ಹಾಯ್ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನಾನಿವತ್ತು ನಮ್ಮನೆ ಯುಗಾದಿ ಹಬ್ಬದ ಮಾರನೇ ಬೆಳಿಗ್ಗೆ ವರ್ಷದೊಡ್ಕಿನ ವೀಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು ಹಳ್ಳಿ ಕಡೆ ಮಾರ್ನಿಂಗ್ ವೈಬ್ಸ್ ಹೇಗಿರುತ್ತೆ ಅಂತ. ಎಲ್ಲರೂ ಎದ್ದು ಕಸ ಗುಡಿಸ್ತಾ ಇದ್ದಾರೆ, ರಂಗೋಲಿ ಬಿಡ್ತಾ ಇದ್ದಾರೆ. ಅದೇ ಮೊದಲಿಗೆ ನಾವು ಮಾಡುವಂಥದ್ದು. ಆದರೆ ಸಿಟಿ ಕಡೆ ನಾವು ಎಲ್ಲ ಕೆಲಸ ಆದಮೇಲೆ, ಮಕ್ಕಳನ್ನೆಲ್ಲ ಕೆಲ್ಸದ ಮೇಲೆ ನಾವು ರಂಗೋಲಿನ ಬಿಡ್ತೀವಿ. ಆದರೆ ಇಲ್ಲಿ ಹಾಗಲ್ಲ. ಬೆಳಿಗ್ಗೆನೇ ಎದ್ಬಿಟ್ಟು ಬಾಗಿಲು ತೊಳೆದ್ಬಿಟ್ಟು ರಂಗೋಲಿ ಬಿಟ್ಟು ಅವರು ದಿನಾನ ಕಸ ಹಾಕೋದ್ರಿಂದ ಸ್ಟಾರ್ಟ್ ಮಾಡ್ತಾರೆ. ಅದಾದಮೇಲೆ ನಾನು ಕೂಡ ಟೀ ಮಾಡಿದೆ ಬಂದುಬಿಟ್ಟು. ಹೊರಗಡೆ ಕೆಲಸ ಎಲ್ಲ ನಮ್ಮ ಅತ್ತೆ ಮಾಡ್ಕೊತಾರೆ, ನಾನು ಮಾತ್ರ ಒಳಗಡೆ ಏನು ಅಡುಗೆ ಮನೇಲಿ. ಮಕ್ಕಳು ಆಟ ಆಡಿ ತುಂಬಾ ಬ್ಯುಸಿಯಾಗಿಬಿಟ್ಟಿದ್ರು, ಸುಸ್ತಾಗಿಬಿಟ್ಟಿದ್ರು. ಅದಕ್ಕೋಸ್ಕರ ಅವ್ರು ಇನ್ನೂ ಎದ್ದೇ ಇಲ್ಲ. ಅದಕ್ಕಿಂತ ಮುಂಚೆನೇ ನಮ್ಮನೆಯವ್ರು ಹೋಗಿಬಿಟ್ಟು ಚಿಕನ್ ಎಲ್ಲ ತೊಗೊಂಬಂದಿದ್ದಾರೆ. ನಾನು ಅಡುಗೆ ಎಲ್ಲ ಬೆಳಿಗ್ಗೆನೇ ಸ್ಟಾರ್ಟ್ ಮಾಡಿಕೊಂಡೆ, ತಿಂಡಿ ಟೈಮಿಗೆ. ಯಾಕಂದರೆ ನಮ್ಮನೆಯವ್ರಿಗೆ ಸಿಕ್ಕಿದ್ದಿದ್ದು ಒಂದೇ ದಿನ ರಜಾ, ಅವ್ರು ಹೋಗಬೇಕಿತ್ತು ಮೈಸೂರಿಗೆ. ಅದಕ್ಕೋಸ್ಕರ ನಾನು ಬೆಳಿಗ್ಗೆನೇ ಎದ್ಬಿಟ್ಟು ತಿಂಡಿ ಟೈಮಿಗೆ ಅಡುಗೆನೇ ರೆಡಿ ಮಾಡ್ಕೊಂಬಿಟ್ಟೆ ಎಲ್ಲ. ಮಟನ್ ಸಾಂಬಾರು ಕೂಡ ರೆಡಿ, ಚಿಕನ್ ಫ್ರೈ, ಕಬಾಬ್, ಅನ್ನ ಸಾಂಬಾರು, ಮುದ್ದೆ ಎಲ್ಲ ಕೂಡ ರೆಡಿ. ಆವಾಗಲೇ ತೋರಿಸಿದ್ನಲ್ವ, ಚೈನ್ ಎಲ್ಲ ನೇತಾಕ್ತಾರಲ್ಲ, ವಾಲ್ ಹ್ಯಾಂಗಿಂಗ್ಸ್ ಅದೆಲ್ಲ ಮಾಡಿರೋದು ನಾನೇ. ಅದು ಆರ್ಮಿಲಿದ್ದಾಗ ನಾವು ಅದನ್ನೆಲ್ಲ ಮಾಡಿ ಟೈಮ್ ಪಾಸ್ ಮಾಡ್ತಾಯಿದ್ವಿ ಅಲ್ಲಿ ಎಲ್ಲರೂ ಕೂತ್ಕೊಂಡು, ನಮ್ಮ ಫ್ರೆಂಡ್ಸ್ ಎಲ್ಲ. ಇದಾದಮೇಲೆ ನಮ್ಮ ಮನೆಯವ್ರಿಗೂ ಕೂಡ ಊಟ ಬಡಿಸ್ಕೊಟ್ಟೆ, ಅವ್ರು ಕೂಡ ಊಟ ಮಾಡಿದ್ರು. ಅವ್ರು ಕೂಡ ಊಟ ಮಾಡಿ ಹೊರಟರು. ನಮ್ಮ ಮನೆಯವರು ಒಬ್ಬರೇ ಹೋಗ್ತಿರೋದ್ರಿಂದ ಲಗೇಜ್ ಜಾಸ್ತಿ ಇರಲಿಲ್ಲ. ಅದಕ್ಕೋಸ್ಕರ ನಮ್ಮ ಅತ್ತೆ ಎಲ್ಲನೂ ರೆಡಿ ಮಾಡ್ತಾ ಇದ್ದಾರೆ. ನಮಗೆ ಕಾಳುಗಳೆಲ್ಲ ಕೊಡ್ತಾರಲ್ವ, ತೊಗರಿಬೇಳೆ ಆಗಿರ್ಬೋದು, ಹೆಸರು ಬೇಳೆ ಆಗಿರ್ಬೋದು, ಅವರೆ ಬೇಳೆ ಎಲ್ಲನೂ ರೆಡಿ ಮಾಡಿ ಕವರಿಗೆಲ್ಲ ಹಾಕಿ ಅಕ್ಕಿ ಎಲ್ಲ ರೆಡಿ ಮಾಡಿ ಹಾಕ್ತಾಯಿದ್ದಾರೆ. ಅಕ್ಕಿ ಸ್ವಲ್ಪ ಇದು ಮನೆ ಅಕ್ಕಿ ಆಗಿರೋದ್ರಿಂದ ಸ್ವಲ್ಪ ಮೆತ್ತಗಾಗುತ್ತೆ ಅಂದ್ಬಿಟ್ಟು ಅದನ್ನು ಕೂಡ ಎಲ್ಲ ಒಂದ್ರಿ ಎಲ್ಲ ಮಾಡ್ತಾರಲ್ವ, ಸಣ್ಣ ಸಣ್ಣದು ನುಚ್ಚೆಲ್ಲ ಇರುತ್ತೆ, ಅದನ್ನೆಲ್ಲ ಬೇರೆ ಬೇರೆ ಮಾಡೋಕ್ಕೆ. ಅದನ್ನು ಕೂಡ ಇಷ್ಟು ಬ್ಯುಸಿಲಿದ್ದರೂ ಕೂಡ ಇವ್ರು ಊಟ ಮಾಡಲ್ಲ, ಆಮೇಲೆ ಮೆತ್ತಗಾಗ್ಬಿಟ್ರೆ ಅಂದ್ಬಿಟ್ಟು ಅದನ್ನು ಕೂಡ ಎಲ್ಲ ರೆಡಿ ಮಾಡಿ ಇವ್ರಿಗೆ ನಾವು ಹೋದರೆ ಈ ಥರ ಪ್ಯಾಕಿಂಗ್ ಎಲ್ಲ ಮಾಡಿ ಕಳ್ಸೋದ್ರಲ್ಲಿ ಏನು ಖುಷಿ ಇದೆಯೋ ಗೊತ್ತಿಲ್ಲ, ಅದನ್ನೆಲ್ಲ ಮಾಡಿ ಇಡ್ತಾರೆ. ತೆಂಗಿನಕಾಯಿ ಕೂಡ ನಾವು ಮನೆಯಿಂದನೇ ತೊಗೊಂಡೋಗ್ತೀವಿ. ಈ ವರ್ಷ ಅಂತೂ ತೆಂಗಿನಕಾಯಿ ರೇಟ್ ಎಷ್ಟಾಗಿದೆ ಅಂತ ಅಂದರೆ ಹೇಳೋಕ್ಕಾಗಲ್ಲ. ಒಂದು ತೆಂಗಿನಕಾಯಿಗೆ 60 ರೂಪಾಯಿ, ಅಯ್ಯಪ್ಪ. ಈ ಸರಿ ಅಷ್ಟು ರೇಟ್ ನಾನು ಎಲ್ಲೂ ನೋಡಿಲ್ಲ. ಯಾಕಷ್ಟು ರೇಟ್ ಆಗ್ತಿದೆ ಅಂತಂದರೆ ಮೋಸ್ಟ್ಲಿ ಎಳ್ನೀರಿಗೆ ತುಂಬ ಬೆಲೆ ಕೊಟ್ಟು ತೊಗೋತಾ ಇದ್ದಾರೆ ಇವಾಗ. ಒಂದೊಂದು ಎಳ್ನೀರಿಗೆ 50 ರುಪೀಸ್, 60 ರುಪೀಸ್ ಆಗ್ತಿದೆ. ಅದಕ್ಕೋಸ್ಕರ ಫಸ್ಟೇ ದುಡ್ಡು ಬರೋದ್ರಿಂದ ಎಲ್ಲರೂ ಎಳ್ನೀರೇ ಮಾಡ್ಕೊಂಬಿಡ್ತಿದ್ದಾರೆ. ಅಷ್ಟೊಂದು ತೆಂಗಿನಕಾಯಿ ಬರೋವರೆಗೂ ಯಾರೂ ಕಾಯ್ತಾ ಇಲ್ಲ ಅಂದ್ಕೊತೀನಿ. ಅದಕ್ಕೋಸ್ಕರ ಅದಾದಮೇಲೆ ಅಡುಗೆ ಎಲ್ಲ ಮುಗೀತು. ನಾನು ಮತ್ತೆ ಮತ್ತೆ ಅಡುಗೆ ಮಾಡೋದು ಎಲ್ಲ ವೀಡಿಯೋ ಮಾಡೋದು ಮರ್ತ್ಕೊಂಡೇ ಬಿಟ್ಟಿದ್ದೀನಿ. ಮಕ್ಕಳು ಕೂಡ ಎಲ್ಲರೂ ಊಟ ಮಾಡಿದ್ರು. ನಮ್ಮ ಅತ್ತಿಗೆ ಕೂಡ ಬಂದಿದ್ದರು. ನಮ್ಮ ಅತ್ತಿಗೆ ಮಗ ಕೂಡ ಬಂದಿದ್ದರು ಮಧ್ಯಾಹ್ನ ಟೈಮಿಗೆ. ಅವ್ರು ಕೂಡ ಊಟ ಮಾಡಿ, ನಮ್ಮ ಅಜ್ಜಿ ಕೂಡ ಬಂದರು. ಎಲ್ಲರೂ ಮಾತಾಡ್ತಾ ಕೂತ್ಕೊಳ್ಳೋದು, ನೀವು ಇನ್ಯಾವಾಗ ಬರ್ತೀರಾ ಅದು ಇದು ಅಂತ ಕೇಳ್ತಾ ಇರ್ತಾರೆ ಯಾವಾಗಲೂ. ನಮ್ಮ ಮರದಲ್ಲಿ ತೆಂಗಿನಕಾಯಿ ತುಂಬಾ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ನಾವು ಹಳ್ಳಿಯಿಂದನೇ ತೊಗೊಂಡೋಗ್ತೀವಿ. ನಾವು ಹೊರಗಡೆ ಎಲ್ಲ ತೆಂಗಿನಕಾಯಿ ತೊಗೊಳಕ್ಕೆ ನಾವು ಯಾವಾಗಲೂ ಇಷ್ಟಪಡಲ್ಲ. ಖಾಲಿ ಆಗ್ತಿದ್ದಂಗೆ ಆಗ್ತಿದ್ದಂಗೆ ಊರಲ್ಲೇ ತೊಗೊಂಡೋಗ್ತೀವಿ. ನನ್ನ ತಂಗಿ ಮನೆ ಪಕ್ಕದಲ್ಲೂ ಕ್ವಾರ್ಟರ್ಸ್ ಇದೆ, ಅಲ್ಲೂ ಕೂಡ ತೆಂಗಿನ ಮರ ಇರೋದ್ರಿಂದ ಅವಳು ಕೂಡ ಯಾವಾಗಾದ್ರು ಬರ್ತಿದ್ದಾಗ ಅವಳು ಕೂಡ ತೊಗೊಂಬಂದು ಕೊಡ್ತಾಳೆ. ಅದರಲ್ಲೇ ಆಗ್ಬಿಡುತ್ತೆ. ಹೊರಗಡೆ ಏನು ಜಾಸ್ತಿ ಕೊಂಡ್ಕೊಳ್ಳಲ್ಲ ನಾವು, ಯಾವಾಗಾದರೂ ಅಪರೂಪಕ್ಕೆ ಮಾತ್ರ ತೊಗೊತೀವಿ. ವಾಟರ್ಮೆಲನ್ ಕೂಡ ತೊಗೊಂಬಂದಿದ್ರು ನಮ್ಮ ಮನೆಯವರು. ಅದನ್ನು ಕೂಡ ಮಕ್ಕಳೆಲ್ಲ ಇದ್ರಲ್ವ, ಊಟ ಎಲ್ಲ ಆದಮೇಲೆ ಮಧ್ಯಾಹ್ನ ಒಂದು 3 ಗಂಟೆ ಹಂಗೆ ವಾಟರ್ಮೆಲನ್ ಕೂಡ ಕಟ್ ಮಾಡಿ ಕೊಟ್ಟೆ ಎಲ್ರಿಗೂ. ಮಕ್ಕಳಂತೂ ಎಲ್ಲರೂ ಸೇರ್ಕೊಂಬಿಟ್ಟು ಮನೆಯೇ ಒಂಥರ ಜಾತ್ರೆ ಮಾಡಿಬಿಟ್ಟಿದ್ರು. ಎಲ್ಲರೂ ಬರೀ ಆಟ ಆಡೋದು, ಎಂಜಾಯ್ ಮಾಡೋದೇ ಆಗಿಬಿಟ್ಟಿತ್ತು ಅವರಿಗೆ. ಯಾಕಂದರೆ ನಾವು ಮೈಸೂರಲ್ಲಿ ಹೊರಗಡೆ ಹೋಗಲ್ಲ ಜಾಸ್ತಿ. ಹೊರಗಡೆ ಹೋಗಲ್ಲ ಅನ್ನೋಕ್ಕಿಂತ ಹೊರಗಡೆ ಆಟ ಆಡ್ಕೊಂಡು ಬರ್ತಾರೆ. ಆದರೆ ಇಲ್ಲಿ ಹಳ್ಳಿ ಕಡೆ ಆಟ ಆಡೋದೇ ಒಂದು ಅವ್ರಿಗೇನೋ ಒಂಥರ. ಹಳ್ಳಿ ಕಡೆ ಬಂದರೆ ನನ್ನ ಮಗಳಿಗೆ, ದೊಡ್ಡ ಮಗಳಿಗಂತೂ ತುಂಬಾ ಇಷ್ಟ ಆಗಿತ್ತು. ಹಸು ಕರು ಆಗಿರ್ಬೋದು, ಆಡಾಗಿರ್ಬೋದು, ಎಲ್ಲ ಎತ್ಕೊಳ್ಳೋಕ್ಕೆ ಮಾಡೋಕ್ಕೆ ಎಲ್ಲ ಹೋಗ್ತಾ ಇರ್ತಾಳೆ. ಅದಾದಮೇಲೆ ನನಗೆಲ್ಲ ಪ್ಯಾಕಿಂಗ್ ಮಾಡಿ ಆಯ್ತಲ್ವ, ಇವಾಗ ನಮ್ಮ ಅತ್ತಿಗೆ ಬಂದಿದ್ದಾರೆ. ಅವರಿಗೂ ಕೂಡ ಎಲ್ಲ ಕಾಳುಗಳೆಲ್ಲ ಒಂದು ಸ್ವಲ್ಪ ಎಲ್ಲ ಪ್ಯಾಕ್ ಮಾಡಿ ಈಗ ಅವರಿಗೂ ಕೂಡ ಪ್ಯಾಕ್ ಮಾಡ್ಕೊಂಡು ಮಾತಾಡ್ತಿದ್ದಾರೆ. ನಮ್ಮ ಅತ್ತಿಗೆನೂ ಅದೇ ಕೇಳ್ತಾಯಿದ್ರು, ಕಾಯಿ ಇಲ್ವಾ ಈ ಸರಿ, ಕಾಯೇ ಅಷ್ಟೊಂದು ರೇಟ್ ಆಗ್ಬಿಟ್ಟೈತಲ್ಲ ಅಂತ. ಅದನ್ನೇ ಎಲ್ಲ ಮಾತಾಡ್ಕೊಂಡು ಕೂತಿದ್ವಿ. ಎಲ್ಲರೂ ಸೇರೋದ್ರಿಂದ ನನಗಂತೂ ತುಂಬಾ ಖುಷಿಯಾಗುತ್ತೆ. ನನಗೆ ಜನ ಇರಬೇಕು ಯಾವಾಗ್ಲೂ, ಒಬ್ಬೊಬ್ಬಳೇ ಇರೋಕ್ಕೆ ಇಷ್ಟ ಆಗಲ್ಲ ನನಗೆ. ಜನ ಜಾಸ್ತಿ ಇದ್ರೇ ಇಷ್ಟ ಆಗುತ್ತೆ, ಎಲ್ಲ ಮಾತಾಡಿಕೊಂಡು ಟೈಮ್ ಸ್ಪೆಂಡ್ ಮಾಡ್ಬೋದು ಅಂತ. ಅದಾದಮೇಲೆ ನಮ್ಮ ಅತ್ತಿಗೆಯವ್ರು ಕೂಡ ಹೊರಟರು, ಸಂಜೆವರೆಗಿದ್ದರು. ನಮ್ಮ ಮಾವನೂ ಅಷ್ಟರಲ್ಲಿ ಬಂದರು. ಅವ್ರು ಬರೋದಕ್ಕೂ ನಮ್ಮ ಮಾವ ಹೊರಟಿದ್ದಕ್ಕೂ ಒಂದೇ ಆಯಿತು. 5, 5:30 ಆಗಿತ್ತು. ಅವ್ರು ಕೂಡ ಹೊರಟರು. ಅವರು ಇಲ್ಲೇ ಪಕ್ಕದಲ್ಲೇ ಹಳ್ಳಿ ಆಗಿರೋದ್ರಿಂದ ಬರ್ಬೋದು, ಹೋಗ್ಬೋದು. ನಾವೇ ಸ್ವಲ್ಪ ದೂರ ಇರೋದು ಅಂತ ಹೇಳ್ಬೋದು. ನನ್ನ ತಂಗಿ ಇನ್ನೂ ಸ್ವಲ್ಪ ದೂರ ಇದ್ದಾಳೆ ಪಾಪ, ಅವಳು ಕೂಡ ಬರಲ್ಲ ಹಬ್ಬಗಳಿಗೆಲ್ಲ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ ನಮ್ಮ ಊರಿನ ವಾತಾವರಣ ಆಗಿರ್ಬೋದು, ಸನ್ಸೆಟ್ ಮತ್ತು ಚಂದ್ರ ಕೂಡ ಕಾಣಿಸ್ತಾ ಇದೆ ಬನ್ನಿ ಅಂತ ನಮ್ಮ ಅಜ್ಜಿ ಕೂಡ ಕರೆದು ತೋರಿಸ್ತಾ ಇದ್ರು ನಮಗೆ. ಇದೆಲ್ಲ ಆದಮೇಲೆ ರಾತ್ರಿ ನನಗೆ ಒಂದ್ಸರಿ ನಮ್ಮ ಮಾವ ಕಾಲಿಗೆ ದಾರ, ದೃಷ್ಟಿ ದಾರ ಮಾಡಿಕೊಟ್ಟಿದ್ರು ಆಯಿತಾ. ಅದನ್ನು ನನ್ನ ಮಗಳು ನೋಡಿಬಿಟ್ಟು ನನಗೂ ಬೇಕೇ ಬೇಕು ಅಂತ, ಅಲ್ಲಿ ಹಳ್ಳೀಲಿ ದಾರಗಳೆಲ್ಲ ಸಿಗಲ್ಲ ಅಲ್ವಾ, ಇಲ್ಲಿ ಇದ್ದರೆ ಬ್ಯಾಂಗಲ್ ಸ್ಟೋರ್ಸ್ ಎಲ್ಲ ಇರುತ್ತೆ, ಅಲ್ಲಿ ಹೋಗಿ ತೊಗೊಂಬರ್ಬೋದು. ಆದರೆ ನಮ್ಮ ಅಜ್ಜಿ ಇದ್ದಾರಲ್ಲ, ಅವರು ಯಾವ ದಾರ ಬೇಕಾದರೂ ಇಟ್ಟಿರ್ತಾರೆ. ಹಾಗೆಯೇ ದೃಷ್ಟಿ ದಾರನೂ ತೊಗೊಂಬಂದು ಇಟ್ಟಿದ್ರು. ಅದನ್ನು ಕೊಟ್ಟ ತಕ್ಷಣ ಅವಳಿಗೆ ತುಂಬಾ ಖುಷಿ ಆಯಿತು. ನಮ್ಮ ಮಾವ ಬಂದಮೇಲೆ ಅವಳು ಎಲ್ಲ ಕಟ್ತಾ ಇದ್ದಾರೆ ಇವಾಗ ಅದನ್ನು, ಅದೇನೋ ಹೊಸಿತಾರೆ ಅಂತಾರಲ್ಲ, ಹೆಣಿತಾರೆ, ಅದನ್ನು ಹೆಣೆದ್ಬಿಟ್ಟು ಈ ಥರ ಕಟ್ಸ್ಕೊತಾ ಇದ್ಲು. ಎಲ್ಲರೂ ಕಟ್ಸ್ಕೊಂಡ್ರು, ಇಬ್ಬರು ಮಕ್ಕಳು.
ನನಗೆ ನಿನಗೆ ಕಟ್ಟಿದಾರಲ್ಲ ಅದೇ ಥರ ಬೇಕು ಅಂತ ಹಠ ಮಾಡಿ ಮಾಡಿಸ್ಕೊತಾ ಇದ್ದಾರೆ. ಅದಾದಮೇಲೆ ಬಬ್ಲುಗಾಗಲಿ, ನನ್ನ ತಂಗಿ ಪಾಪಗೆ ಎಲ್ರಿಗೂ ಒಂದೊಂದು ದಾರ ಮಾಡಿಕೊಟ್ರು. ಎಲ್ಲನೂ ತೊಗೊಂಡ್ಬಿಟ್ಟು ಬ್ಯಾಗಲ್ಲಿ ಇಟ್ಕೊಳ್ಳಮ್ಮ, ತೊಗೊಂಡೋಗೋಣ, ಚಿಕ್ಕಿ ಮನೆಗೆ ಹೋಗ್ತಿದ್ದೀವಲ್ಲ ರಜಕ್ಕೆ ಅಂತ ಹೇಳ್ತಾ ಇದ್ಲು. ಇದಾದಮೇಲೆ ನಮ್ಮ ಮಾವನ ಸ್ಟೋರಿ ಸ್ಟಾರ್ಟ್ ಆಯಿತು. ನಮ್ಮ ಮಕ್ಕಳೆಲ್ಲ ಕೇಳ್ತಾಯಿದ್ರು, ನಿಮಗೆ ಎಷ್ಟೆಲ್ಲ ಕೊಡಿಸ್ತಾರೆ ಇವಾಗ, ಎಷ್ಟೆಲ್ಲ ಮಾಡ್ತಾರೆ, ನಾವೆಲ್ಲ ಹಾಗಿರಲಿಲ್ಲ. ಫಸ್ಟು ನಿಮ್ಮ ಅಪ್ಪ ಹೀಗೆ ಸ್ಕೂಲಿಗೆ ಹೋಗ್ತಾ ಇದ್ದ, ಬೇಡ ಕಣೋ ಹೋಗಬೇಡ ಬಿಡು, ಒಂದಿನ ಹೊಡೆದ್ರು ಅದಕ್ಕೆ ಹೋಗಬೇಡ ಬಿಡು ಅಂತ ಹೇಳಿದೆ. ಆದ್ರೂ ಕೂಡ ಅವ್ನು ಕೇಳಲಿಲ್ಲ. ಇವಾಗ ನೋಡು ಅವನೇ ಕೆಲಸ ತೊಗೊಂಡಿದ್ದಾನೆ ಮನೇಲಿ, ಆ ಥರ ಓದಬೇಕು ಅಂತ ಮಕ್ಕಳಿಗೆಲ್ಲ ಹೇಳ್ತಾಯಿದ್ರು. ನಾನು ಸ್ಕೂಲಿಗೆ ಹೋಗಬೇಡ, ಹೋಗು ದನ ಮೇಯ್ಸೋಕೆ ಹೋಗು ಅನ್ನಿವ್ನಿ, ಆದ್ರೂ ಅವ್ನು ಬಿಡ್ತಿರ್ಲಿಲ್ಲ. ಮಾರನೇ ಬೆಳಿಗ್ಗೆ ಸ್ಕೂಲಿಗೆ ಹೋಗ್ತಿದ್ದ. ನಮ್ಮ ಅಜ್ಜಿನೂ ಅದೇ ಹೇಳ್ತಾಯಿದ್ರು. ನಮ್ಮ ಇವ್ರ ಫ್ಯಾಮಿಲಿ, ನಮ್ಮ ಫ್ಯಾಮಿಲೀಲಿ ನಮ್ಮ ಮನೆಯವರು ಅಷ್ಟು ಬೈಸ್ಕೊಂಡಿರೋದು ಯಾರೂ ಇಲ್ವಂತೆ, ಅಷ್ಟು ಬೈಸ್ಕೊತಾ ಇದ್ರಂತೆ. ನಮ್ಮ ಅಜ್ಜಿದು ಹಸ್ಬೆಂಡ್ ತಾತ ಇದ್ದಾರಲ್ಲ, ಅವರು ಇದ್ದರು, ಇವಾಗಿಲ್ಲ ಅವರು. ಅವರು ಕೂಡ ಅಷ್ಟೇ ಬೈತಾ ಇದ್ರಂತೆ. ಅದನ್ನೆಲ್ಲ ಹೇಳ್ಕೊಂಡು ಕೂತಿದ್ರು. ಅದಾದಮೇಲೆ ಹೊರಗಡೆ ಕೂತ್ಕೊಂಡು, ಮಾಮೂಲಿ ಹಳ್ಳಿ ಕಡೆ ಅಂದರೆ ಊಟ ಆದಮೇಲೆ ಒಂದು ಸ್ವಲ್ಪ ಹೊತ್ತು ಹೊರಗಡೆ ಕೂತ್ಕೊಂಡು ಫ್ರೆಶ್ ಗಾಳಿನ ಎಂಜಾಯ್ ಮಾಡ್ತಾರೆ. ಅದನ್ನು ಕೂಡ ನಾವು ಕೂಡ ಹಾಗೇನೆ ಹಳ್ಳಿ ಕಡೆ ಹೋದರೆ ನಾವು ಕೂಡ ಊಟ ಎಲ್ಲ ಆದಮೇಲೆ ಒಂದು ಸ್ವಲ್ಪ ಹೊರಗಡೆ ಕೂತ್ಕೊಂಡು ಎಂಜಾಯ್ ಮಾಡಿದ್ವಿ. ಅಕ್ಕಪಕ್ಕ ಎಲ್ಲರ ಮನೆಯೂ ಅಕ್ಕಪಕ್ಕನೇ ಇರೋದು, ನಮ್ಮ ಚಿಕ್ಕತ್ತೆಯಾಗವರಾಗಿರ್ಬೋದು, ಎಲ್ಲರ ಮನೆಯೂ. ಅದಕ್ಕೇ ಹೊರಗಡೆನೆ ಕೂತ್ಕೊಂಡು ನಾವು ಸ್ವಲ್ಪ ಹೊತ್ತು ಮಾತಾಡಿಕೊಂಡು, ಸ್ವಲ್ಪ ಹೊತ್ತು ಅಂತ ಏನಲ್ಲ, 10:30 11 ಗಂಟೆ ಆದರೂ ಆಗುತ್ತೆ, ಅಲ್ಲಿವರೆಗೂ ಮಾತಾಡ್ತಾ ಕೂತಿರ್ತೀವಿ. ಇದು ಮಾರನೇ ಬೆಳಿಗ್ಗೆ ನಾನು ತಿಂಡಿಗೆ ಉಪ್ಪಿಟ್ಟು ಮಾಡ್ತಾಯಿದ್ದೆ. ಅದಾದಮೇಲೆ ನಾನೊಂದು ಸ್ವಲ್ಪ ಇಲ್ಲಿ ನಮ್ಮ ಮೈದವ್ರ ಮನೆ ಹತ್ರ ಬಂದೆ ಅಲ್ವಾ, ನಮ್ಮ ಮನೆಯದೇ ಹಸು ಕರುಗಳೆಲ್ಲ ಇದ್ದು ಅದನ್ನೆಲ್ಲ ಒಂದು ಸ್ವಲ್ಪ ರೆಕಾರ್ಡ್ ಮಾಡಿಕೊಂಡು ಬಂದೆ. ನಿಜವಾಗ್ಲೂ ಖುಷಿಯಾಗುತ್ತೆ. ಅದೇ ನಮಗೆ ಕಷ್ಟ ಆಗುತ್ತೆ ಅಲ್ಲಿರೋಕ್ಕೆ, ಯಾಕಂದರೆ ಆಗಲ್ಲ. ಮಕ್ಳಿಗೆ ಎಜುಕೇಷನಿಗೋಸ್ಕರ ನಾವು ಇಲ್ಲಿರೋದು, ನಮ್ಮ ಮನೆಯವ್ರು ಡ್ಯೂಟಿ ಮಾಡ್ತಿರೋದ್ರಿಂದ. ಇಲ್ಲಾಂದರೆ ಇರ್ಬೋದು, ಆರಾಮಾಗಿರ್ಬೋದು. ರಜೆಗಳಲ್ಲಿ ಒಂದು ವಾರ 15 ದಿನ ಟೈಮ್ ಸ್ಪೆಂಡ್ ಮಾಡ್ಬೋದು ಆರಾಮಾಗಿ. ನೋಡೋಣ, ನೆಕ್ಸ್ಟು ಮುಂದಿನ ದಿನಗಳಲ್ಲಿ ಮಾಡೋಣ. ನಮ್ಮ ಹಳ್ಳಿ ಲೈಫು ಹೇಗಿರುತ್ತೆ, ನಮ್ಮ ಅತ್ತೆ ಜೊತೆ ಎಲ್ಲ ಮಾತಾಡ್ಸೋಕ್ಕೆ ಟ್ರೈ ಮಾಡ್ತೀನಿ, ನಿಮ್ಮ ಜೊತೆ ಶೇರ್ ಮಾಡೋಕ್ಕೆ. ಮತ್ತು ಬೆಕ್ಕೆಲ್ಲ ಇರೋದ್ರಿಂದ ಮನೆಯಲ್ಲಿ ಈ ಥರ ಬೆಕ್ಕುಗಳೆಲ್ಲ ಆಟ ಆಡಿಸ್ಕೊಂಡು ತುಂಬ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡ್ತಾರೆ. ನಮ್ಮ ಚಿಕ್ಕತ್ತೆ ಮಗ ಸೊಸೆ ಅವರೆಲ್ಲ ಈ ತಿರುಪತಿಗೆ ಹೋಗಿ ಬಂದಿದ್ದರು. ಅವ್ರ ಮಗಳು ಬೋರ್ಡೆ ಮಾಡಿಸ್ಬೇಕು ಅಂತ ಅವ್ರು ಕೂಡ ಮಾರನೇ ನೈಟ್ ಬಂದ್ವಿ ಅಂತ ಹೇಳಿದ್ರು. ನಾನು ಬೆಳಿಗ್ಗೆನೇ ತಿಂಡಿ ಎಲ್ಲ ಮುಗಿಸಿ ಹೊರಟಿದ್ದೆ. ಇಲ್ಲ, ನಾವೇ ಕರ್ಕೊಂಡು ಹೋಗ್ತೀವಿ, ಸ್ವಲ್ಪ ವಾರ ಎಲ್ಲ ಪೂಜೆ ಎಲ್ಲ ಮಾಡಿ ಪ್ರಸಾದ ಎಲ್ಲ ಓಪನ್ ಮಾಡೋಣ ಅಂತ ಅವ್ರು ಕೂಡ ಪ್ರಸಾದ ಎಲ್ಲ ಓಪನ್ ಮಾಡಿ ಪೂಜೆ ಎಲ್ಲ ಮಾಡ್ತಾಯಿದ್ರು. ನಾವೇ ಬಿಟ್ಕೊಡ್ತೀವಿ, ನಾವು ಆ ಕಡೆನೇ ಊರಿಗೆ ಹೋಗಬೇಕು ಅಂತ ಹೇಳಿದ್ರಿಂದ ನಾನು ಕೂಡ ಅವ್ರಿಗೆ ವೆಯ್ಟ್ ಮಾಡ್ತಾಯಿದ್ದೆ, ಹೋಗೋಣ. ಮತ್ತು ತಿರುಪತಿ ಪ್ರಸಾದ ಅಂದರೆ ಯಾರಿಗೆ ಇಷ್ಟ ಆಗ, ನಾನಂತೂ ತಿರುಪತಿ ಬಾಲಾಜಿನ ತುಂಬಾ ನಂಬ್ತೀನಿ, ರಾಘವೇಂದ್ರ ಸ್ವಾಮಿಗಳ್ನು ತುಂಬ ತುಂಬ ನಂಬ್ತೀನಿ ನಾನು. ಹಾಗಾಗಿ ನಾನು ಓ ಓಕೆ ಪ್ರಸಾದ ಕೂಡ ಸಿಕ್ತಲ್ಲ ಹೇಗೋ ಅಂದ್ಬಿಟ್ಟು ಪ್ರಸಾದ ಕೂಡ ಮಾಡಿದ್ರು. ಅವರು ಅಲ್ಲಿಂದ ಬಂದಮೇಲೆ ಎಲ್ರಿಗೂ ಅಡುಗೆ ಮಾಡಿ ಊಟಕ್ಕೆ ಕರೆದು ಪ್ರಸಾದ ಎಲ್ಲ ಓಪನ್ ಮಾಡಿದ್ರು.
ತುಂಬಾ ಚೆನ್ನಾಗಿತ್ತು. ಇದನ್ನೆಲ್ಲ ನೋಡೋಕ್ಕಂತೂ ತುಂಬಾ ಖುಷಿಯಾಗುತ್ತೆ. ನಾವು ಕೂಡ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ, ಆದರೆ ಯಾವಾಗ ಅಂತ ಇನ್ನೂ ಟೈಮು ಡೇಟು ಫಿಕ್ಸ್ ಆಗಿಲ್ಲ, ನೋಡೋಣ. ಈ ಸರಿ ಹೋಗೋದಿದ್ರೆ ನಾನು ಅಂದ್ಕೊಂಡಿರೋದು ನಡ್ಕೊಂಡೆ ತಿರುಪತಿಯಿಂದ ತಿರುಮಲವರೆಗೂ ನಡ್ಕೊಂಡು ಹೋಗಬೇಕು, ಬೆಟ್ಟ ಹತ್ಕೊಂಡು ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಎಲ್ಲ ಥರ ಅಡುಗೆ, ಕೇಸರಿ ಬಾತು, ಅನ್ನ, ಸಾಂಬಾರು, ಪಾಯಸ ಎಲ್ಲ ಕೂಡ ರೆಡಿ ಮಾಡಿದರು. ಅದನ್ನು ಕೂಡ ಎಲ್ಲರೂ ತಿನ್ಕೊಂಡು, ಪಲಾವ್ ಆಗಿರ್ಬೋದು, ಪ್ರತಿಯೊಂದು. ಪೂಜೆ ಕೂಡ ಸ್ಟಾರ್ಟ್ ಆಯಿತು. ಪೂಜೆ ಕೂಡ ಮುಗಿಸಿದ್ರು ಬೇಗ ಬೇಗನೆ ಬೇಗನೆ ಆಯಿತು ಅವ್ರ ಮನೆಯೂ ಕೂಡ. ಹಾಗೆಯೇ ಪ್ರಸಾದ ಎಲ್ಲ ತಿನ್ಕೊಂಡು ಊಟ ಎಲ್ರಿಗೂ ಮಾಡಿದರು. ನಮ್ಮ ಅಕ್ಕಪಕ್ಕ ಮನೆಯವ್ರಿಗೆ ಎಲ್ರಿಗೂ ಕರೆದು ಊಟ ಎಲ್ಲ ಬಡಿಸಿ ಎಲ್ರಿಗೂ ಪ್ರಸಾದ ಕೊಟ್ಟು ಅಲ್ಲಿಂದ ತೊಗೊಬಂದಿದ್ದು ಪ್ರಸಾದ ಕೂಡ ಕೊಟ್ಟರು. ತುಂಬಾ ಟೇಸ್ಟಿಯಾಗಿತ್ತು, ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಮತ್ತು ಇದೆಲ್ಲ ಊಟ ಎಲ್ಲ ಮಾಡ್ಕೊಂಡಾದ್ಮೇಲೆ ಪ್ರಸಾದ ತಂದಿದ್ರಲ್ವ, ಅದನ್ನು ಕೂಡ ಎಲ್ರಿಗೂ ಕೂಡ ಪ್ಯಾಕ್ ಮಾಡ್ತಾಯಿದ್ರು. ನಾವು ಅಲ್ಲೇ ಕುತ್ಕೊಂಡು ಒಂದು ಸ್ವಲ್ಪ ಮಾತಾಡಿಕೊಂಡು ಟೈಮ್ ಸ್ಪೆಂಡ್ ಮಾಡಿದ್ವಿ. ತುಂಬ ಕ್ವಾಲಿಟಿ ಟೈಮ್ ಸ್ಪೆಂಡ್ ಮಾಡಿದ್ವಿ ಎಲ್ಲರೂ ಕೂತ್ಕೊಂಡು. ಅಕ್ಕ ತಂಗಿಯವರು ಎಲ್ಲರೂ ಇದ್ವಿ. ತುಂಬಾ ಚೆನ್ನಾಗಿ ಅನ್ನಿಸ್ತು ಈ ಸರಿ. ನನ್ನ ಇವತ್ತಿನ ವಿಡಿಯೋ ಇದಾಗಿರುತ್ತೆ ಫ್ರೆಂಡ್ಸ್. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Nishkala's parapancha YouTube ಚಾನಲ್ನ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ನೆಕ್ಸ್ಟು ಬ್ಯಾಂಗ್ಳೂರಿಗೆ ಹೋಗ್ತಿದ್ದೀವಿ, ಆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ.